ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಪ್ರತಿಯೊಂದು ಬೆಳಗಿನ ಕಿರಣವು ನಿಮ್ಮ ಜೀವನಕ್ಕೆ ಹೊಸ ಬೆಳಕು, ಹೊಸ ಸಂತೋಷ, ಹೊಸ ಪ್ರೇರಣೆ ತರಲಿದೆ. ಇಂದು ನೀವು ಯಾವ ಕನಸು ಕಂಡಿದ್ದರೂ, ಯಾವ ಹೆಜ್ಜೆ ಹಾಕಿದ್ದರೂ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ಹೃದಯಪೂರ್ವಕವಾಗಿ ಮುಂದೆ ಸಾಗಿರಿ. ಈ ವಿಡಿಯೋ ನಿಮ್ಮ ಹೃದಯವನ್ನು ಮುಟ್ಟುವ ಪಾಠ, ನಗು, ಸಂತೋಷ ಮತ್ತು ಜೀವನದ ಪ್ರೇರಣೆಯನ್ನು ನೀಡಲಿದೆ. ನಿಮ್ಮ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೃದಯ ಮುಟ್ಟುವ ಕಥೆಗಳು, ಪ್ರೇರಣಾತ್ಮಕ ಸಂದೇಶಗಳು ನಿಮಗಾಗಿ ಪ್ರತಿದಿನ ಹೊಸದಾಗಿ ಬರಲಿದೆ. ನಿಮ್ಮ ಹೃದಯ ಪ್ರೀತಿ ಹಂಚಲು ವಿಶೇಷ ಕಂಟೆಂಟ್ ಅಪ್ಡೇಟ್ ಪಡೆಯಲು ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಈ ಹೃದಯ ಮುಟ್ಟುವ ಬೆಳಕು ಎಲ್ಲರಿಗೂ ಹರಿಯಲಿ. ಹೊಸ ದಿನ, ಹೊಸ ನಿರೀಕ್ಷೆ, ಪ್ರತಿಯೊಂದು ಬೆಳಗಿನ ಹಸಿರು ಬೆಳಕು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ ತುಂಬುತ್ತದೆ. ಜೀವನದಲ್ಲಿ ಏನೇ ಬರುವಾಗ ನಾವು ಹೊಸ ದಿನವನ್ನು ಹೊಸ ನಿರೀಕ್ಷೆ, ಹೊಸ ಆಸೆ, ಹೊಸ ಕನಸುಗಳೊಂದಿಗೆ ಸ್ವೀಕರಿಸಬೇಕು. ಮಗು ಪ್ರತಿ ಹೊಸದನ್ನು ಕಲಿಯುವ ಹೃದಯದಿಂದ ಹೊರಟಾಗ ಅವನು ಧೈರ್ಯ, ಆತ್ಮವಿಶ್ವಾಸ, ಪ್ರೀತಿ ಎಂಬ ಪಾಠಗಳನ್ನು ಕಲಿಯುತ್ತಾನೆ. ಸಂತೋಷ, ಆಶೀರ್ವಾದ ಇವು ಬೆಳಕಿನ ಶಕ್ತಿ. ನಮ್ಮ ಜೀವನದ ಬೆಳಕು ನಮ್ಮ ಭಾವನೆಗಳಲ್ಲಿ, ನಮ್ಮ ನಿರೀಕ್ಷೆಗಳಲ್ಲಿ, ನಮ್ಮ ಕನಸುಗಳಲ್ಲಿ ಇರಬೇಕು. ಪ್ರತಿದಿನ ನಮ್ಮ ಹೃದಯಕ್ಕೆ ಶಾಂತಿ ತರಲು ನಾವು ನಮ್ಮೊಳಗಿನ ಧೈರ್ಯವನ್ನು ಅರಿತುಕೊಳ್ಳಬೇಕು. ಪ್ರತಿಯೊಂದು ಹೊಸ ದಿನವೂ ನಮಗೆ ಹೊಸ ಅವಕಾಶಗಳನ್ನು ನೀಡುತ್ತದೆ. ಮಗು ತನ್ನ ಜೀವನದ ಮೊದಲ ಪಾಠವನ್ನು ಕುಟುಂಬ ಕುಟುಂಬದಿಂದ ಕಲಿಯುತ್ತಾನೆ. ಪ್ರತಿ ಸಹಾನುಭೂತಿ, ಆತ್ಮವಿಶ್ವಾಸ ಈ ಮೂರು ಜೀವನದ ನಿಜವಾದ ಪಾಠಗಳು. ಮಗನಿಗೆ ಮನಸ್ಸಿಗೆ ತಟ್ಟುವ ಪ್ರೀತಿ ಸಿಗಬೇಕು. ಕುಟುಂಬದ ಪ್ರೀತಿ, ಸ್ನೇಹಿತರ ಪ್ರೀತಿ ಮತ್ತು ನಮ್ಮ ಸುತ್ತಲಿನವರ ಪ್ರೀತಿ ಇದು ನಮಗೆ ಶಕ್ತಿ, ಧೈರ್ಯ, ಶಾಂತಿ ನೀಡುತ್ತದೆ. ಪ್ರತಿಯೊಂದು ನಗು, ಪ್ರತಿಯೊಂದು ಸಿಹಿ ಮಾತು ಜೀವನದಲ್ಲಿ ನಿಜವಾದ ಬೆಳಕು ತರಬಹುದು. ಮಗು ಕಲಿತ ಪಾಠ ಪ್ರೀತಿಯು ಶಕ್ತಿ, ಪ್ರೀತಿಯು ಬೆಳಕು. ನಮಗೆ ಬೇಕಾದದ್ದು ಬಹಳ ಕಡಿಮೆ ಪ್ರೀತಿ, ಸಹಾನುಭೂತಿ ಮತ್ತು ಒಬ್ಬರಿಗೊಂದು ನಗು ಹಂಚುವುದು ಸಾಕು. ಮಗು ಕನಸುಗಳನ್ನು ಕಾಣುತ್ತದೆ, ಆದರೆ ಕನಸುಗಳನ್ನು ನನಸಾಗಿಸಲು ಪ್ರತಿದಿನ ಹೋರಾಟ ಮಾಡಬೇಕು. ಪ್ರತಿಯೊಂದು ಪ್ರಯತ್ನವು, ಪ್ರತಿಯೊಂದು ಪಾಠವು, ಪ್ರತಿಯೊಂದು ಸಣ್ಣ ಜಯವು ಜೀವನದ ಬೆಳಕು. ಕನಸು ನೋಡುವುದು ಸುಲಭ, ಆದರೆ ಅದನ್ನು ಸಾಧಿಸಲು ಧೈರ್ಯ, ಶ್ರಮ, ನಿಷ್ಠೆ ಬೇಕು. ಮಗು ಕಲಿತ ಪಾಠ ಧೈರ್ಯವಿಲ್ಲದೆ ಕನಸು ನನಸಾಗುವುದಿಲ್ಲ. ಪ್ರತಿದಿನ ನಾವು ಹೊಸ ಪ್ರಯತ್ನ ಮಾಡಬೇಕು. ಜೀವನದಲ್ಲಿ ಹೋರಾಟವು ಕಲಿಕೆ, ಶಕ್ತಿ, ಸಂತೋಷ ತರಲಿದೆ.
ಬಾಳಿನಲ್ಲಿ ಸಂಕಷ್ಟ ಯಾವಾಗಲೂ ಬರುತ್ತವೆ, ಆದರೆ ಪ್ರತಿಯೊಂದು ಸಂಕಷ್ಟವು ನಮ್ಮೊಳಗಿನ ಶಕ್ತಿಯನ್ನು ಬೆಳೆಸುತ್ತದೆ. ಮಗು, ಕಲಿತ ಪಾಠ ಧೈರ್ಯ, ಸಹನೆ, ಶಕ್ತಿ ಮೂಲಕ ಜೀವನದ ಎಲ್ಲ ತೊಂದರೆಗಳನ್ನು ಎದುರಿಸಬಹುದು. ಸಂಕಷ್ಟಗಳು ನಮ್ಮನ್ನು ತಗ್ಗಿಸುವುದಕ್ಕೆ ಅಲ್ಲ, ಆದರೆ ನಮ್ಮನ್ನು ಬಲಿಷ್ಠ ಮಾಡುವುದಕ್ಕೆ ಬರುವವು. ಸಂಕಷ್ಟಗಳು ಬರುವಾಗ ನಾವು ನಿಂತು ಮುಂದೆ ಸಾಗಬೇಕು. ಹೃದಯದ ಶಾಂತಿ, ಮನಸ್ಸಿನ ಧೈರ್ಯ ನಮ್ಮನ್ನು ಎಲ್ಲ ಸಮಸ್ಯೆಗಳಿಗೆ ತಡೆಯಾಗದಂತೆ ಮಾಡುತ್ತದೆ. ನಗು ಅದು ಶಕ್ತಿ, ಅದು ಪ್ರೀತಿ, ಅದು ಭರವಸೆ. ನಾವು ಜೀವನದಲ್ಲಿ ಎಲ್ಲ ಸಮಸ್ಯೆಗಳಲ್ಲಿಯೂ ನಗು ನೋಡಬಲ್ಲೆವು. ನಗುವನ್ನು ಹಂಚಿಕೊಂಡಾಗ ನಾವು ಜೀವನದ ನಿಜವಾದ ಸೌಂದರ್ಯವನ್ನು ಕಂಡುಕೊಳ್ಳುತ್ತೇವೆ. ಮಗು, ಕಲಿತ ಪಾಠ ನಗುವು ಸದಾ ಹೃದಯದಲ್ಲಿ ಇರಬೇಕು. ಪ್ರತಿಯೊಂದು ನಗು, ಪ್ರತಿಯೊಂದು ಹಸಿವು, ಪ್ರತಿಯೊಂದು ಸಂತೋಷ ಅದು ಜೀವನಕ್ಕೆ ಮರುಜೀವನ ನೀಡುತ್ತದೆ. ಮಗು, ಜೀವನದಲ್ಲಿ ಯಾವ ಸಮಸ್ಯೆಯನ್ನಾದರೂ ಧೈರ್ಯದಿಂದ ಎದುರಿಸಬೇಕು. ನಿಜವಾದ ಧೈರ್ಯ ಎಂದರೆ ಭಯವಿಲ್ಲದೆ, ಆದರೆ ಪ್ರಾಮಾಣಿಕವಾಗಿ ಮುಂದೆ ನಡೆಯುವುದು. ನಂಬಿಕೆ ಅದು ನಮ್ಮ ಹೃದಯದಲ್ಲಿ ಬೆಳಕು, ನಮ್ಮ ಮನಸ್ಸಿನಲ್ಲಿ ಶಕ್ತಿ, ನಮ್ಮ ದೇಹದಲ್ಲಿ ಶಾಂತಿ ತರಲಿದೆ. ನಂಬಿಕೆ ಇಲ್ಲದ ಜೀವನ ಯಾವುದೇ ಹಾದಿ ಸುಲಭವಲ್ಲ. ಧೈರ್ಯವಿಲ್ಲದೆ ಕನಸು ಸಾಧಿಸುವುದು ಸಾಧ್ಯವಿಲ್ಲ. ಮಗು, ಕಲಿತ ಪಾಠಗಳು ಪ್ರೀತಿ ಹಂಚುವುದು ಶಕ್ತಿ. ಸಂಕಷ್ಟ ಬಂದಾಗ ಧೈರ್ಯದಿಂದ ನಿಂತು ಮುಂದೆ ಸಾಗುವುದು. ನಗು, ಸಂತೋಷ ಮತ್ತು ಆಶಾವಾದ ಜೀವನಕ್ಕೆ ಬೆಳಕು ತರುತ್ತದೆ. ಕನಸುಗಳಿಗಾಗಿ ಹೋರಾಟ ಮಾಡಬೇಕು. ಧ್ಯಾನ, ಧೈರ್ಯ ಮತ್ತು ನಂಬಿಕೆ ಜೀವನವನ್ನು ಶ್ರೇಷ್ಠವಾಗಿಸುತ್ತದೆ. ಮನುಷ್ಯನ ಜೀವನದಲ್ಲಿ ಸಂಕಷ್ಟ ಬಂದಾಗ ನಮಗೆ ಸಾಧ್ಯವಾದಷ್ಟು ಸಹಾಯ ಮಾಡುವುದು ನಿಜವಾದ ಧರ್ಮ. ಮಗು, ಕಲಿತ ಪಾಠ ಸಹಾಯ ಹಂಚಿದಾಗ ನಿಜವಾದ ನಿಜವಾದ ಸಂತೋಷ, ಶಕ್ತಿ, ನಿಜವಾದ ಪ್ರೀತಿ ನಮ್ಮಲ್ಲಿ ಮೂಡುತ್ತದೆ. ನಿಜವಾದ ಸಾಧನೆ ಅದನ್ನು ಧೈರ್ಯ, ಶ್ರಮ, ಶಾಂತಿ, ಧ್ಯಾನದಿಂದ ಸಾಧಿಸಬಹುದು. ಮಗು, ಕಲಿತ ಪಾಠ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಪ್ರಾಮಾಣಿಕ ಪ್ರಯತ್ನ, ಪ್ರತಿಯೊಂದು ಧ್ಯಾನ ನಮ್ಮ ಕನಸುಗಳನ್ನು ನಿಜವಾಗಿಸುತ್ತದೆ. ಸ್ನೇಹಿತರೆ, ನಾವೆಲ್ಲ ಜೀವನದಲ್ಲಿ ಸಂಕಷ್ಟಗಳನ್ನು ಎದುರಿಸುತ್ತೇವೆ, ಆದರೆ ಧೈರ್ಯ, ಪ್ರೀತಿ, ನಂಬಿಕೆ, ಸಹಾನುಭೂತಿ ಮತ್ತು ನಗು ನಮ್ಮ ಹೃದಯವನ್ನು ಶಕ್ತಿಶಾಲಿಯಾಗಿ ಉಳಿಸುತ್ತದೆ. ಪ್ರತಿದಿನ ಬೆಳಗಿನ ಹಸಿರು ಬೆಳಕು ಅದು ಹೊಸ ಆರಂಭ, ಹೊಸ ಕನಸು, ಹೊಸ ಅವಕಾಶ. ನೀವು ನಿಮ್ಮ ಹೃದಯದಲ್ಲಿ ಈ ಬೆಳಕು ಮತ್ತು ಶಕ್ತಿ ಕಾಯ್ದುಕೊಂಡರೆ ಜೀವನವು ಸದಾ ಉಲ್ಲಾಸಭರಿತವಾಗಿರುತ್ತದೆ. ಬೆಳಗಿನ ಪ್ರತಿಯೊಂದು ಕಿರಣವು ನಿಮ್ಮ ಜೀವನಕ್ಕೆ ಹೊಸ ಬೆಳಕು ತರಲಿ. ನಿಮ್ಮ ಕನಸುಗಳು ಸಾಕಾರವಾಗಲಿ, ನಿಮ್ಮ ಹೃದಯ ಶಾಂತವಾಗಲಿ. ಮಕ್ಕಳು ನಮ್ಮ ಜೀವನದಲ್ಲಿ ಸತ್ಯವನ್ನು ತೋರಿಸುತ್ತಾರೆ. ಅವರ ನಗು, ಅವರ ನಿರ್ಧಾರಶೀಲತೆ, ಅವರ ಅನುಭವ ಎಲ್ಲವೂ ನಮಗೆ ಪಾಠ. ಮಗು ಕಲಿತ ಪಾಠ: ನಿರಂತರ ಪ್ರಯತ್ನವೇ ಯಶಸ್ಸಿನ ಕೀಲುಗೈ. ಸಹಾನುಭೂತಿ, ಸ್ನೇಹ, ಪ್ರೀತಿ ಜೀವನದಲ್ಲಿ ನಿಜವಾದ ಶಕ್ತಿ. ನನಗೂ ಹೃದಯಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ. ಮಕ್ಕಳ ಹೃದಯದಿಂದ ಕಲಿತ ಪಾಠಗಳು ನಮ್ಮ ಜೀವನದಲ್ಲಿ ಹೊಸ ಬೆಳಕು ತರಬಹುದು. ಪ್ರತಿಯೊಂದು ದಿನವೂ, ಪ್ರತಿಯೊಂದು ಅನುಭವವೂ ನಾವು ಕಲಿಯಬೇಕಾದ ಪಾಠವನ್ನೇ ಕೊಡುತ್ತದೆ. ಪ್ರತಿದಿನ ಹೊಸ ಸವಾಲುಗಳು ಬರುತ್ತವೆ. ಕೆಲವೊಮ್ಮೆ ನಾವು ತಮ್ಮ ತಮ್ಮ ಶಕ್ತಿ, ಶ್ರಮ, ಧೈರ್ಯ ಕಡಿಮೆ ಎಂದು ಭಾವಿಸುತ್ತೇವೆ. ಆದರೆ ಪ್ರತಿಯೊಂದು ಸವಾಲು ನಮ್ಮೊಳಗಿನ ಶಕ್ತಿಯನ್ನು ಬೆಳಗಿಸುವ ಅವಕಾಶ. ಸಮಸ್ಯೆಗಳನ್ನು ನೋಡಿ ಭಯಪಡುವುದಕ್ಕಿಂತ ಅದನ್ನು ಎದುರಿಸಿ ಮುಂದೆ ಹೋಗುವುದು ಮಹತ್ವ. ಮಗು ಕಲಿತ ಪಾಠ: ಸವಾಲುಗಳು ಬಲವನ್ನು ತರಲು, ಧೈರ್ಯವನ್ನು ಬೆಳೆಸಲು ಬರುತ್ತವೆ. ಸಂಕಷ್ಟವೇ ನಮಗೆ ನಿಜವಾದ ಶಕ್ತಿ ಕಲಿಸುತ್ತದೆ. ಮಗು ಪ್ರತಿದಿನ ಕನಸುಗಳನ್ನು ಸಾಧಿಸಲು, ಮನಸ್ಸನ್ನು ಶಾಂತವಾಗಿಡಲು ಧ್ಯಾನ ಮಾಡುತ್ತಾನೆ. ಧ್ಯಾನವು ಮನಸ್ಸಿಗೆ ಶಾಂತಿ ತರಲಿದೆ. ಧ್ಯಾನದಿಂದ ಆತ್ಮವಿಶ್ವಾಸ, ಧೈರ್ಯ, ಧರ್ಮ ಬೆಳೆಯುತ್ತದೆ. ಪ್ರತಿಯೊಂದು ದಿನ ಧ್ಯಾನ ಮಾಡುವುದರಿಂದ ಮನುಷ್ಯ ಜೀವನದಲ್ಲಿ ಸುಖ ಮತ್ತು ಸಂತೋಷವನ್ನು ಅನುಭವಿಸುತ್ತಾನೆ. ಮನಸ್ಸು ಶಾಂತವಾಗಿದ್ದರೆ ಜೀವನ ಸುಲಭವಾಗುತ್ತದೆ. ಧೈರ್ಯ, ಶಕ್ತಿ ಮತ್ತು ಪ್ರೀತಿ, ಸಂತೋಷ ಎಲ್ಲವೂ ಆಗಿರುತ್ತದೆ. ಪ್ರತಿಯೊಂದು ಸಂಬಂಧವು ಜೀವನದಲ್ಲಿ ಬೆಳಕು ತರಬೇಕು. ಸ್ನೇಹ, ಪ್ರೀತಿ, ಸಹಾನುಭೂತಿ ಇದು ಜೀವನದ ಶಕ್ತಿ. ಮಗು ಕಲಿತ ಪಾಠ: ಪ್ರೀತಿ ಹಂಚಿದಾಗ, ಸಂತೋಷ ಹಂಚಿದಾಗ ನಿಜವಾದ ಶಕ್ತಿ ಮತ್ತು ಶಾಂತಿ ನಿಮ್ಮ ಹೃದಯದಲ್ಲಿ ಮೂಡುತ್ತದೆ. ಸ್ನೇಹಿತರ ಜೊತೆ ಆರ್ಥಿಕ ಸಂಬಂಧಗಳು, ಕುಟುಂಬದ ಪ್ರೀತಿ ಮತ್ತು ಗೌರವ, ಅಗತ್ಯವಿರುವವರಿಗೆ ನೆರವು ನೀಡುವುದು. ಪ್ರತಿದಿನವೂ ನೀವು ಯಾರಿಗಾದರೂ ಸಹಾಯ ಮಾಡಿದರೆ ನಿಮ್ಮ ಜೀವನದಲ್ಲಿ ಬೆಳಕು ಹಾರುತ್ತದೆ. ಮಗು ಕಲಿತ ಪಾಠ: ಸಾಧನೆ ಯಾವಾಗಲೂ ಶ್ರಮದಿಂದ ಬರುತ್ತದೆ. ಕನಸು ಕಾಣುವುದು ಸುಲಭ, ಸಾಧನೆ ಮಾಡಲು ಶ್ರಮ ಬೇಕು. ಶ್ರಮ, ಧೈರ್ಯ, ನಂಬಿಕೆ, ಯಶಸ್ಸು. ಪ್ರತಿಯೊಂದು ಪ್ರಯತ್ನವು, ಪ್ರತಿಯೊಂದು ಹೋರಾಟವು ನಿಜವಾದ ಸಂತೋಷ ತರಲಿದೆ. ಸಾಧನೆ ಶಾರ್ಟ್ಕಟ್ ಇಲ್ಲ. ಪ್ರತಿದಿನ ಹೋರಾಟ ಮಾಡುವುದು ಪ್ರತಿಯೊಂದು ದಿನದ ಹೊಸ ಶಕ್ತಿ ತರಲಿದೆ. ಬದುಕಿನಲ್ಲಿ ಕಷ್ಟ ಬಂದಾಗ ಪ್ರೀತಿ ಮತ್ತು ಸಹಾನುಭೂತಿ ಶಕ್ತಿ ನೀಡುತ್ತದೆ. ಸ್ನೇಹಿತರು ಮತ್ತು ಕುಟುಂಬವು ಪ್ರೇರಣೆ ನೀಡುತ್ತಾರೆ. ನಂಬಿಕೆ ಮತ್ತು ಧೈರ್ಯ ಸಂಕಷ್ಟವನ್ನು ಗೆಲ್ಲಲು ಸಹಾಯ ಮಾಡುತ್ತದೆ. ಪ್ರೀತಿ ಹಂಚಿದಾಗ ಜೀವನದಲ್ಲಿ ಸಿಹಿ, ಸಂತೋಷ, ಶಕ್ತಿ ಮೂಡುತ್ತದೆ. ಮಗು ಕಲಿತ ಪಾಠ: ಸಂಕಷ್ಟ ಬಂದಾಗ ಪ್ರೀತಿಯ ಶಕ್ತಿ ನೆಚ್ಚಿಕೊಳ್ಳುವುದು ಅತ್ಯಂತ ಮಹತ್ವ. ನಗು ಜೀವನದಲ್ಲಿ ಶಕ್ತಿ, ಸಂತೋಷ, ಭರವಸೆ ತರಲಿದೆ. ನಗುವನ್ನು ಹಂಚಿದಾಗ ಹೃದಯ ಮುಟ್ಟುತ್ತದೆ. ನಗು ಜೀವನದ ಬೆಳಕು. ನಗು ಆತ್ಮವಿಶ್ವಾಸ, ಧೈರ್ಯ, ಪ್ರೀತಿ. ನಗು ಹೃದಯದಲ್ಲಿ ಇದ್ದರೆ ಸಮಸ್ಯೆಗಳಿಗೆ ಯಾವತ್ತೂ ಭೇದವಿಲ್ಲ. ಮಗು ಪ್ರತಿದಿನ ತನ್ನ ಕನಸುಗಳನ್ನು ನೆನೆಸುತ್ತಾ ನೆನೆಸುತ್ತಾನೆ. ಕನಸುಗಳಿಗಾಗಿ ಹೋರಾಟ ಮಾಡಬೇಕು. ಪ್ರತಿಯೊಂದು ಕ್ಷಣವನ್ನು ಉಪಯೋಗಿಸಬೇಕು. ಧೈರ್ಯ, ಶ್ರಮ, ನಂಬಿಕೆ ಸಾಧನೆಯ ಮಂತ್ರ. ಕನಸುಗಳ ನಿಜವಾಗಿಸಲು ಪ್ರತಿದಿನ ಶ್ರಮ ಮಾಡಬೇಕು. ಪ್ರತಿಯೊಂದು ದಿನ ಹೊಸ ಅವಕಾಶಗಳು ನೀಡುತ್ತದೆ. ಪ್ರತಿದಿನ ಹೊಸ ಬೆಳಕು ತರಲಿದೆ. ಪ್ರತಿಯೊಂದು ಕಷ್ಟವೂ ಶಕ್ತಿಯನ್ನು ಕಲಿ ಕಲಿಸುತ್ತದೆ. ಧೈರ್ಯ, ನಂಬಿಕೆ, ಪ್ರೀತಿ ಜೀವನದ ಕೀಲ್ಗೈ. ನಗು, ಸಂತೋಷ, ಸಹಾನುಭೂತಿ ಹೃದಯದಲ್ಲಿ ಬೆಳಕು. ಮಗು ಪ್ರತಿಯೊಂದು ಬೆಳಗಿನ ಕಿರಣವು ನಿಮ್ಮ ಜೀವನಕ್ಕೆ ಹೊಸ ಆಶಯವ ಆಶಾವಾದ ತರಲಿ. ನಿಮ್ಮ ಹೃದಯದ ಶಾಂತವಾಗಿರಲಿ. ನಿಮ್ಮ ಕನಸುಗಳು ಸಾಕಾರವಾಗಲಿ. ನಿಮ್ಮ ನಗು, ಪ್ರೀತಿ, ಧೈರ್ಯ ಮತ್ತು ಶಕ್ತಿ ಸದಾ ಬೆಳಗಲಿ. ನಿಮ್ಮ ಜೀವನದ ಪ್ರತಿಯೊಂದು ದಿನವೂ ಅಮೂಲ್ಯ. ಪ್ರತಿಯೊಂದು ಕ್ಷಣವೂ ಹೃದಯ ಮುಟ್ಟುವಂತೆ ಇರಲಿ. ಮಗು ತನ್ನ ಜೀವನದ ಉದ್ದೇಶವನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಪ್ರತಿಯೊಂದು ದಿನವೂ, ಪ್ರತಿಯೊಂದು ಕ್ಷಣವೂ ಹೊಸ ಪಾಠ, ಹೊಸ ಅನುಭವ, ಹೊಸ ಅರಿವಿನ ಅವಕಾಶ. ಜೀವನದ ಉದ್ದೇಶ ಕಂಡು ಅದಕ್ಕಾಗಿ ಶ್ರಮಿಸುವುದು ಮುಖ್ಯ. ಪ್ರತಿಯೊಂದು ಕೆಲಸ ಚಿಕ್ಕದಾದರೂ ದೊಡ್ಡದಾದರೂ ಧೈರ್ಯದಿಂದ ಮಾಡಿ, ಸಂತೋಷದಿಂದ ಮಾಡಿ. ಉದ್ದೇಶ ನಮಗೆ ದಿಕ್ಕು, ಧೈರ್ಯ ಮತ್ತು ಸಂತೋಷ ತರುತ್ತದೆ. ನೀವು ಏನು ಮಾಡುತ್ತೀರೋ ಅದರಲ್ಲಿ ನಿಜವಾದ ಉದ್ದೇಶ ಇರಬೇಕು. ಉದ್ದೇಶವಿಲ್ಲದೆ ಬದುಕು ದಿಕ್ಕಿಲ್ಲದ ದೋಣಿ. ಮಗು ಕಲಿತ ಪಾಠ: ನಿರಂತರ ಪ್ರಯತ್ನವೇ ಯಶಸ್ಸಿನ ಮಾರ್ಗ. ಪ್ರತಿಯೊಂದು ಹಾದಿಯಲ್ಲೂ ಸವಾಲುಗಳು ಬರುತ್ತವೆ. ಧೈರ್ಯ, ಶ್ರಮ, ನಂಬಿಕೆ ಈ ಮೂರು ಫ್ಲೋಟ್ ಶಕ್ತಿ ಸಹಾಯ ಮಾಡುತ್ತದೆ. ಸೋಲು ಒಂದು ಪಾಠ, ಜಯ ಹೊಸ ಬೆಳಕು. ಪ್ರತಿಯೊಂದು ದಿನವೂ ನೀವು ಶ್ರಮಿಸುತ್ತಿದ್ದರೆ ನಿಮ್ಮ ಕನಸುಗಳು ನಿಧಾನವಾಗಿದ್ದರೂ ಸಾಕಾರವಾಗುತ್ತವೆ. ಕಠಿಣ ಸಂದರ್ಭಗಳಲ್ಲಿ ಶಾಂತಿ. ಬದುಕಿನಲ್ಲಿ ಸಂಕಷ್ಟ ಬಂದಾಗ ಮನಸ್ಸು ಶಾಂತವಾಗಿರಬೇಕು.
ಧೈರ್ಯ ಮತ್ತು ನಂಬಿಕೆ ಸಂಕಷ್ಟವನ್ನು ಗೆಲ್ಲಲು ಧ್ಯಾನ ಮನಸ್ ಮನಸ್ಸಿಗೆ ಶಾಂತಿ, ಪ್ರೀತಿ ಮತ್ತು ಸ್ನೇಹ ಹೃದಯದಲ್ಲಿ ಬೆಳಕು. ಮಗು ಕಲಿತ ಪಾಠ ಶಾಂತಿ, ಧೈರ್ಯ, ನಂಬಿಕೆ ಇದ್ದರೆ ಯಾವುದೇ ಸಮಸ್ಯೆ ಗೆಲ್ಲಬಹುದು. ಸಂತೋಷವನ್ನು ಹಂಚುವುದು ಮಗು ಕಲಿತ ಪಾಠ. ಸಂತೋಷವನ್ನು ಹಂಚಿದಾಗ ಅದು ನಮ್ಮೊಳಗಿನ ಬೆಳಕು, ಶಕ್ತಿ ಮತ್ತು ಪ್ರೀತಿ ಹಂಚ ಹೆಚ್ಚಿಸುತ್ತದೆ. ನಗು ಹಂಚಿ, ಪ್ರೀತಿ ಹಂಚಿ, ಸಹಾಯ ಹಂಚಿ, ಸಂತೋಷ ಹಂಚಿದಾಗ ಅದು ದೋಣಿಯಲ್ಲ, ನಾವೆಲ್ಲ ಸಮುದ್ರದಲ್ಲಿ ನೂರೊಮ್ಮೆ ಹರಿಯುವ ಬೆಳಕು. ಕನಸುಗಳು ಸಾಕಾರವಾಗುವ ಹಾದಿ. ಮಗು ಕಲಿತ ಪಾಠ ಕನಸುಗಳಿಗಾಗಿ ಪ್ರತಿದಿನ ಹೋರಾಟ ಮಾಡಬೇಕು. ಧೈರ್ಯ, ಶ್ರಮ, ನಂಬಿಕೆ ಕನಸು ಸಾಧನೆಗೆ ಮೂಲ. ಪ್ರತಿಯೊಂದು ದಿನ ಹೊಸ ಅವಕಾಶ, ಯಶಸ್ಸು ನಿರಂತರ ಪ್ರಯತ್ನ ಫಲ. ಮಗು ಕಲಿತ ಪಾಠಗಳು ಜೀವನದಲ್ಲಿ ಉಪಯೋಗಕಾರಿ. ಪ್ರೀತಿ, ನಗು, ಧೈರ್ಯ, ಸಂಕಷ್ಟದಲ್ಲಿಯೂ ಸಹ ಶಾಂತಿ, ಕನಸುಗಳಿಗಾಗಿ ಶ್ರಮ, ನೆರವು ಮತ್ತು ಸಹಾನುಭೂತಿ, ಧ್ಯಾನ, ಮನಃಶಾಂತಿ, ಆತ್ಮವಿಶ್ವಾಸ, ಜ್ಞಾನವೇ ಬೆಳಕು, ಪ್ರೀತಿ ಮತ್ತು ಧೈರ್ಯವೇ ಶಕ್ತಿ. ಮಗು ಕಲಿತ ಪಾಠ ನಿಜವಾದ ಶಕ್ತಿ ಹೇಗೆ ಬೆಳೆಯುತ್ತದೆ? ಸಂಕಷ್ಟಗಳನ್ನು ಎದುರಿಸುವ ಧೈರ್ಯ, ಪ್ರೀತಿಯ ಶಕ್ತಿ, ಆತ್ಮವಿಶ್ವಾಸ ಮತ್ತು ನಂಬಿಕೆ. ಧೈರ್ಯವಿಲ್ಲದೆ ಬದುಕು ಸಂಕಷ್ಟ, ಪ್ರೀತಿ ಇಲ್ಲದೆ ಜೀವನ ಖಾಲಿ, ನಂಬಿಕೆ ಇಲ್ಲದೆ ಕನಸು ನಿಜವಾಗುವುದಿಲ್ಲ. ಪ್ರತಿಯೊಂದು ಅನುಭವ, ಪ್ರತಿ ಕ್ಷಣ ಜೀವನ ಪಾಠ. ಮಗುವಿನ ನಗು, ನಿರ್ಧಾರಶೀಲತೆ, ಕನಸುಗಳು, ಕುಟುಂಬ ಮತ್ತು ಸ್ನೇಹಿತರಿಂದ ಕಲಿತ ಪಾಠಗಳು, ಸಂಕಷ್ಟಗಳಲ್ಲಿ ಹೋರಾಟ ಮತ್ತು ಜಯ. ನೀವು ಜೀವನದಲ್ಲಿ ಪ್ರತಿದಿನ ಹೊಸ ಪಾಠ ಕಲಿಯಬೇಕು. ಹೃದಯ ಮುಟ್ಟುವಂತೆ, ಮನಸ್ಸಿಗೆ ಶಾಂತಿ ತರಲು. ನಗು, ಪ್ರೀತಿ, ಸಂತೋಷ ಜೀವನದ ಮೂಲಶಕ್ತಿ. ನಗು ಹೃದಯ ಮುಟ್ಟುತ್ತದೆ, ಪ್ರೀತಿ ಶಕ್ತಿ ತರಲಿದೆ, ಸಂತೋಷ ಹಂಚಿದಾಗ ಬೆಳಕು ಹರಿಯುತ್ತದೆ. ಮಗು ಕಲಿತ ಪಾಠ ನಗು ಸದಾ ಹೃದಯದಲ್ಲಿ ಇರಬೇಕು, ಪ್ರೀತಿ ಹಂಚಬೇಕು, ಸಂತೋಷ ಹಂಚಬೇಕು. ಸ್ನೇಹಿತರೆ, ಪ್ರತಿಯೊಂದು ಬೆಳಗಿನ ಕಿರಣವು ನಿಮ್ಮ ಜೀವನಕ್ಕೆ ಹೊಸ ಬೆಳಕು ತರಲಿ, ನಿಮ್ಮ ಕನಸುಗಳು ಸಾಕಾರವಾಗಲಿ, ನಿಮ್ಮ ಹೃದಯ ಶಾಂತಿಯಾಗಿರಲಿ, ನಿಮ್ಮ ನಗು, ಪ್ರೀತಿ, ಧೈರ್ಯ, ಶಕ್ತಿ ಸದಾ ಬೆಳಗಲಿ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ದಿನವೂ ಅಮೂಲ್ಯ, ಪ್ರತಿಯೊಂದು ಕ್ಷಣವೂ ಹೃದಯ ಮುಟ್ಟುವಂತಿರಲಿ. ನೀವು ಈ ಕತೆ ನಿಮ್ಮ ಹೃದಯಕ್ಕೆ ತಟ್ಟಿದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಗು ಹಂಚಿ, ಪ್ರೀತಿ ಹರಡಿಸಿ, ಧೈರ್ಯ ಮತ್ತು ಬೆಳಕು ತರುವ ಹೊಣೆ ನಿಮ್ಮ ಕೈಯಲ್ಲಿದೆ. ಎಲ್ಲರಿಗೂ ಶುಭವಾಗಲಿ. ಸಾಯಿರಾಮ್.